ನಮಸ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೂವಿನ ಮಾರ್ಕೆಟ್ ಹತ್ರ ಬಂದಿದ್ದೀನಿ, ತುರ್ಸ್ನಹಳ್ಳಿ ಮಾರ್ಕೆಟ್ ಹತ್ರ. ಏನಕ್ಕಪ್ಪ ಅಂದರೆ ಇಲ್ಲಿ ಸ್ವಲ್ಪ ಹೂವು, ತುಳಸಿ ಪತ್ರೆ ಎಲ್ಲ ತಗೋಬೇಕಾಗಿತ್ತು. ಇವತ್ತು ಶನಿವಾರ, ಹಾಗಾಗಿ ಬಂದೆ. ತುಳಸಿ ಪತ್ರೆ ಎಲ್ಲ ಚೆನ್ನಾಗೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ತುಳಸಿ ಪತ್ರೆ, ಫ್ರೆಶ್ ಆಗಿತ್ತು. ಆಮೇಲೆ ಹೂವನೂ ಅಷ್ಟೇ ಚೆನ್ನಾಗಿತ್ತು, ಸೇವಂತಿಗೆ ಹೂವು. ಕೇಳಿದೆ, 50 ರೂಪಾಯಿ ಮಾರು ಹೇಳಿದ್ರು. ಕಮ್ಮಿ ಆಗೈತೆ ಸ್ವಲ್ಪ, ಪರವಾಗಿಲ್ಲ. ಮಾರು 50 ರೂಪಾಯಿ ಅಂದರು. ಎರಡು ಹೂವನೂ ಅದೇ ಒಂದೇ ರೇಟ್ ಹೇಳಿದ್ರು, 50-50 ರೂಪಾಯಿ ಮಾರು ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ತಗೊಂಡೆ. ಏನಕ್ಕೆ ತಗೊತಾ ಇದ್ದೀನಿ ಗೊತ್ತಾ? ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನನ್ನ ಮಗನಿಗೆ ಗಾಡಿ ಪೂಜೆ ಮಾಡಿಸ್ಬೇಕಾಗಿತ್ತು, ಗಾಡಿ ತಗೊಡ್ಸಿದ್ದೀನಿ, ಅದು ಪೂಜೆ ಮಾಡಿಸ್ಬೇಕಾಗಿತ್ತು. ಅದಕ್ಕೇ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಇಲ್ಲೇ ಮಾರ್ಕೆಟಿಗೆ ಬಂದೆ. ತುಳಸಿ ಪತ್ರೆ ಹೂವು ಎಲ್ಲ ತಗೊಂಡೆ. ದೇವ್ರಿಗೆ ಅಂತ ಫಸ್ಟು ತಗೊತಾ ಇದ್ದೀನಿ ಇವಾಗ. ಅಂದರೆ ಮಾರ್ಕೆಟಿಗೆ ಬಂದು ಹೂವು ತಗೊಂಡೋದ್ರೆ ಒಂದು ಥರ ಚೆನ್ನಾಗಿರ್ತೈತಿ, ದೇವ್ರುಗಳ್ಗೆ ಫ್ರೆಶ್ ಆಗಿರುತ್ತೆ ಹೂವು. ಮತ್ತು ಅಲ್ಲಿ ಅಲ್ಲಿ ಇಲ್ಲಿ ತಗೊಳೋದ್ಕಿಂತ ಇಲ್ಲೇ ಬಂದು ತಗೊಂಡೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದು ಮಾರ್ಕೆಟಿಗೆ ಬಂದು ತಗೊಂಡೋಗೋಣ ಅಂತ. ಹೂವು ಚೆನ್ನಾಗಿತ್ತು ನೋಡೋಕ್ಕೂ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಗಾಡಿಗೆ ಹಾಕೋಕ್ಕೆ ಮತ್ತು ದೇವ್ರಿಗೆಲ್ಲ ತಗೊಳ್ಳೋಣ ತಗೊತಾ ಇದ್ದೀನಿ. ತುಳಸಿ ಪತ್ರೆನೂ ಅಷ್ಟೇ, ತುಂಬ ಅಂದರೆ ತುಂಬ ಒತ್ತಿಗೆ ಚೆನ್ನಾಗಿ ಕಟ್ಟಿದ್ರು. ದುಡ್ಡು ಕೊಡೋದು ದೊಡ್ಡದಲ್ಲ, ಅವ್ರು ಹೂವು ಕಟ್ಟಿದ್ರಲ್ಲ ಅದಕ್ಕೆ ನಾವು ತುಳಸಿ ಪತ್ರೆ ಕಟ್ಟಿದ್ರಲ್ಲ ಅದಕ್ಕೆ ಕೊಡಬೇಕು. ನಿಜವಾದ ತುಳಸಿ ಪತ್ರೆ ಅಷ್ಟು ಮಂದವಾಗಿ ಕಟ್ಟಿದ್ರು. ಆಮೇಲೆ ಏನು ಗೊತ್ತಾ, ಒಬ್ಬೊಬ್ಬರಿಗೆ ಒಂದೊಂದು ಕಷ್ಟ ಇರುತ್ತೆ ನಿಜವಾಗ್ಲೂ. ಹತ್ತತ್ತು ರೂಪಾಯಿಗೂ ಕಷ್ಟ ನೋಡಿ. ಇವರು ಹೂವು ಮಾರ್ತಾರಲ್ವ, ಇವರು ಏನೋ 10 ರೂಪಾಯಿ ಲಾಭ ಬರಲಿ ಅಂತ ಮಾರ್ತಾರೆ. ಆಮೇಲೆ ನಾವು ಹೂವು ತಗೋಬೇಕಾದ್ರೆ ದೇವ್ರಿಗಾಗಲಿ, ನಮ್ಮ ಮನೇಲಿ ದೇವ್ರ ಪೂಜೆ ಮಾಡೋಕ್ಕಾಗಲಿ, ದೇವಸ್ಥಾನಕ್ಕಾಗಲಿ ನಾವು ಹೂವು ತಗೋಬೇಕಾದ್ರೆ ಯಾವತ್ತೂ ಅಷ್ಟು ಕೊಡಿರಿ ಇಷ್ಟು ಕೊಡಿರಿ ಅಂತ ಅನ್ನಬಾರ್ದಂತೆ. ಆಮೇಲೆ ಅಲ್ಲಿ ಚೌಕಾಸಿ ಮಾಡಬಾರ್ದಂತೆ ಹೂವಿನಲ್ಲಿ. ಹೂವು ದೇವ್ರಿಗೆ ಹೂವು ಹಾಕೋದ್ರಲ್ಲಿ ನಾವು ಚೌಕಾಸಿ ಮಾಡಬಾರ್ದಂತೆ. ಅದಕ್ಕೆ ನಾನು ಯಾರೋ ನನಗೆ ಹೇಳಿದ್ರು ಇದನ್ನು, ಎಲ್ಲೋ ಕೇಳಿದ್ದೆ ಅನ್ಸುತ್ತೆ ನಾನು, ಇಲ್ಲ ಯಾರೋ ಹೇಳಿದ್ರು. ನಾನು ಅಲ್ಲಿಂದ ನಾನು ಯಾವತ್ತೂ ಅಷ್ಟೇ, ನಾನು ಹೂವು ಅದು 100 ರೂಪಾಯಿ ಮಾರಾಗಲಿ ನಾನು ಯಾವತ್ತೂ ಕಮ್ಮಿ ಮಾಡ್ಕೊಳ್ರಿ ಅಂತ ನಾನು ಹೇಳೋದೇ ಇಲ್ಲ. ಯಾಕಂದರೆ ದೇವ್ರಿಗೆ ಹಾಕೋ ಹೂವಕ್ಕೆ ನಾವು ಯಾವತ್ತೂ ಹಂಗೆ ಅನ್ನಬಾರ್ದಂತೆ. ಅದಕ್ಕೆ ನಾನು ಯಾವತ್ತೂ ಅಷ್ಟೇ ಹೂವಿನ ವಿಷಯದಲ್ಲಿ ಮಾತ್ರ ನಾನು ಯಾವತ್ತೂ ಅಷ್ಟು ತಗೊಳ್ರಿ ಇಷ್ಟು ತಗೊಳ್ರಿ ಕಮ್ಮಿ ಮಾಡ್ಕೊಂಡು ಕೊಡಿರಿ ಅಂತ ನಾನು ಯಾವತ್ತೂ ಕೇಳೋಲ್ಲ. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ದುಡ್ಡಿದ್ರೆ ತಗೊತೀನಿ, ಇಲ್ಲಾಂದರೆ ಬಂದುಬಿಡ್ತೀನಿ. ಹಾಗಾಗಿ ಯಾವತ್ತೂ ನಾವು ಆ ಥರ ಅನ್ನಬಾರ್ದಂತೆ ಹೂವಿನ ವಿಷಯದಲ್ಲಿ ಮಾತ್ರ. ನನಗೆ ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ನಾನು ಮಾರ್ಕೆಟಿಗೆ ಬಂದು ಹೂವು ತಗೊಂಡೋದ್ರೇ ನಂಗೆ ಸಮಾಧಾನ. ನನಗೆ ಅಲ್ಲಿ ಇಲ್ಲಿ ಇಷ್ಟಿಷ್ಟೇ ಹೂವು ತಗೊಂಡೋಗಕ್ಕೆ ನಂಗೆ ಇಷ್ಟ ಆಗೋಲ್ಲ. ಹಂಗಾಗಿ ಮಾರ್ಕೆಟಿಗೆ ಬಂದು ಹೂವು ತಗೊಂಡೋದ್ರೆ ಸಮಾಧಾನ ನನಗೆ. ಆಮೇಲೆ ಇಲ್ಲಿ ಬಂದೆ ಹಾರ ತಗೊಳ್ಳೋಣ ಗಾಡಿಗೆ ಅಂದ್ಬಿಟ್ಟು. ಅಂದರೆ ಗಾಡಿಗೆ ನಾನು ತಗೊತಾ ಇರೋದು ಹಾರ, ತುಳಸಿ ಪತ್ರೆ ದೇವ್ರಿಗೆ, ಗಾಡಿಗೆ ಮತ್ತು ಹಾರ ಮತ್ತು ಹೂವು ಹಾಕೋಣ ಅಂದ್ಬಿಟ್ಟು ಹಾರ ಕೇಳಿದೆ. ಅವರು 40 ರೂಪಾಯಿ ಹೇಳಿದ್ರು ಒಂದು.
100 ರೂಪಾಯಿಗೆ 3 ಹೇಳಿದ್ರು. ನಾನು ಸಿಂಗಲ್ ಕೊಡಿ ಅಂದೆ, ಸಿಂಗಲ್ 40 ರೂಪಾಯಿ ಹೇಳಿದ್ರು, ಕೊಟ್ಟೆ. ಆಮೇಲೆ ಚೇಂಜ್ ಇರಲಿಲ್ಲ ಅವ್ರ ಹತ್ರ 10 ರೂಪಾಯಿ ಚೇಂಜ್ ಇಲ್ಲಕ್ಕ ನನ್ನ ಹತ್ರ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಮುಂದೆ ಬಂದೆ. ಕನಕಾಂಬ್ರಿ ಹೂವು ನಾನು ಸುತ್ತಲೂ ನೋಡಿದೆ, ಎಲ್ಲಪ್ಪ ಚೇಂಜು, ಯಾರು ಕೊಡ್ತಾರೆ 10 ರೂಪಾಯಿ ಅಂದ. ಈ ಚೇಂಜು ಅವರು ನನಗೆ ಕೊಡಬೇಕಿತ್ತು. ನಾನು 50 ರೂಪಾಯಿ ಕೊಟ್ಟಿದ್ದೆ, 40 ರೂಪಾಯಿ ತಗೊಂಡ್ರು, 10 ರೂಪಾಯಿ ಚೇಂಜ್ ಇಲ್ಲಕ್ಕ ಅಂದರು. ಇಲ್ಲಿ ಕನಕಾಂಬ್ರಿ ಹೂವು ತಗೊಂಡೆ, ಇಲ್ಲಿ 100 ರೂಪಾಯಿ ಮಾರು ಹೇಳಿದ್ರು. ನಾನು ತುಂಬ ದಿವಸ ಆಗಿತ್ತು ಮುಡ್ಕೊಂಡು, ಅದಕ್ಕೇ ಸರಿ ಆಯಿತು ಅಂದ್ಬಿಟ್ಟು ತಗೊಂಡೆ. ಅಲ್ಲಿ ಕೇಳಿದೆ, ಅವರು ಚೇಂಜ್ ಇಲ್ಲ ಅಂದ್ಬಿಟ್ರು. ಆಮೇಲೆ ಅಲ್ಲಿ ಒಂದು ಅಂಗಡಿಗೆ ಹೋಗಿ 10 ರೂಪಾಯಿ ಊದ್ಗಡ್ಡಿ ತಗೊಂಡೋಗಿ, ಆವಕ್ಕ ಅಕ್ಕ ಯಾರೋ ಮೊನ್ನೆ ನನಗೆ ಚೇಂಜು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಷ್ಟೇ ಕಣಕ್ಕ ನೋಡಿದ್ದು, ಮತ್ತು ಅಯ್ಯಪ್ಪ ಈ ಕಡೆ ಬರಲೇ ಇಲ್ಲ ಅಂದರು. ನಾನು ಅಂದೆ, ನಾನು ಆ ಥರ ಮಾಡಲ್ಲಮ್ಮ, ನಾನು ಎಲ್ಲೇ ಹೋದ್ರೂ ನನ್ಗೆ 10 ರೂಪಾಯಿ ನಾನು ಹುಡಿಕೊಂಬಂದು ಕೊಡ್ತೀನಿ ಅಂದೆ. ಆಮೇಲೆ ನಾನು ಊದ್ಗಡ್ಡಿ ಪಟ್ಟಣ ತಗೊಂಡೆ, ಒಂದು ತಗೊಂಡು 40 ರೂಪಾಯಿ ಚೇಂಜು ತಗೊಂಡೋಗಿ ಕೊಟ್ಟೆ. ನಾನು ಹೂವಿನ ವ್ಯಾಪಾರ ಎಲ್ಲ ಮಾಡಿದ್ದೀನಿ, ಹಾಗಾಗಿ ನನಗೂ ಗೊತ್ತಾಗುತ್ತೆ ಅಂತ ಅಂದೆ. ಎಲ್ಲರೂ ಒಂದೇ ಥರ ಇರಲ್ಲ, ಆ ಥರ ಎಲ್ಲ ಎಲ್ಲರೂ ಒಂದೇ ಥರ ನೋಡಬೇಡ್ರಿ ಅಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ಏನು ಗೊತ್ತಾ ನಾನು ಹೇಳೋದು, ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಎಲ್ಲರನ್ನೂ ಜನ ಅದೇ ಥರ ನೋಡೋಂಗೆ ಮಾಡಿಬಿಟ್ಟವ್ರೆ ಇವಾಗ. ಯಾರೇ ಆಗಲಿ ಒಂದು ವ್ಯಾಪಾರಸ್ಥರಿಗೆ 10 ರೂಪಾಯಿ ಚೇಂಜಾಗಿ ಕೊಟ್ಬಿಟ್ಟು ಹೋಗಿ, ಯಾಕಂದರೆ ಅವರು ಬೆಳಗಿನ ಸಂಜೆ ತನಕನೂ ವ್ಯಾಪಾರ ಮಾಡ್ತಿರ್ತಾರೆ. ಅವರು ಹತ್ತತ್ತು ರೂಪಾಯಿಗೆ ಎಲ್ಲ ಕಷ್ಟಪಡೋದೇ ಅಲ್ವಾ. ಅವರೆಷ್ಟೇ ಹೆಂಗೆ ಇರಲಿ ಏನೇ ಮಾಡಲಿ, ಅವ್ರು ಮಾಡೋ ವ್ಯಾಪಾರಕ್ಕಾದರೂ ಅವ್ರಿಗೆ ದುಡ್ಡು ಕೊಟ್ಟು ಹೋಗಬೇಕು. ಹಂಗಾಗಿ ನಾನು ಅದನ್ನು ಅಂದ್ಕೊಂಡಿದ್ದೀನಿ. ಆಮೇಲೆ ಹಂಗೆ ಬಂದ್ವಿ ನಾವು ದೇವಸ್ಥಾನದ ಹತ್ರ. ಇದು ಬೆಳೆದಾರ. ಇಲ್ಲಿ ನಾನು ಇನ್ನು ಆಂಜನೇಯನ ದೇವಸ್ಥಾನ ಐತೆ ರೋಡ್ ಸೈಡಲ್ಲೇ. ನನ್ನ ಮಗ ತಿಂಡಿ ತಿನ್ನಬೇಕು ಅಂದ. ನಾನು ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿ ಗಾಡಿ ನಿಲ್ಲಿಸಿ ಅವ್ನಿಗೆ ತಿಂಡಿ ಕೊಡ್ಸೋಣ ಅಂತ ಹೋಟ್ಲಿಗೆ ಕರ್ಕೊಂಬಂದೆ. ಅವ್ನು ತಿಂಡಿ ತಿಂತಾಯಿದ್ದ. ನಾನು ಹಂಗೆ ಇಲ್ಲೆಲ್ಲ ವೀಡಿಯೋ ಮಾಡ್ಕೊಂಡೆ. ನೋಡಿ, ಇದು ಅಂಜನಾ ಟಿಫನ್ ಸೆಂಟರ್ ಅಂತ. ಇಲ್ಲಿ ತಿಂಡಿ ಏನೋ ಮಾಡ್ತಾಯಿದ್ರು, ದೋಸೆ ಮಾಡ್ತಾಯಿದ್ರು, ಅದಕ್ಕೆ ಕಾಯ್ತಾ ಇದ್ದ. ನಾನು ಹಂಗೆ ಅವ್ನಿಗೆ ಕಾಣ್ದಂಗೆ ವೀಡಿಯೋ ಮಾಡ್ಕೊಂಡೆ. ವೀಡಿಯೋ ಮಾಡಿಬಿಡ್ತೈತೆ ನಮ್ಮಮ್ಮ ಅಂತ ಅವ್ನಿಗೆ ಭಯ. ಹಂಗೆ ಗಾಡಿಯಲ್ಲಿ ನಿಲ್ಲಿಸಿದ್ದೀವಿ. ಅವನು ಅಲ್ಲಿಗೆ ಹಾಕ್ದ ಗಾಡಿನ. ಪಾಪ ಇವಾಗ ನೋಡಿ ತಿಂಡಿ ತಿಂತಾವನೆ. ಅನ್ನಕ್ಕೆ ಚಟ್ನಿ ಸ್ವಲ್ಪ ಖಾರ ಆಗ್ಬಿಟ್ಟೈತೇನೋ, ಸುರ ಸುರ ಅಂತವನೆ. ಹಂಗೂ ಮೊಬೈಲ್ ನೋಡ್ಕೊಂಡೇ ತಿಂತಾವನೆ ನನ್ನ ಮಗ, ಎಲ್ಲೋದ್ರು ಮೊಬೈಲೇ. ಬಂದ್ವಿ ದೇವಸ್ಥಾನದ ಹತ್ರ. ಇವತ್ತು ಎಲ್ಲಿ ಪೂಜೆ ಕಟ್ಟಿಸಿ ಅಭಿಷೇಕ ಮಾಡಿಸಿದ್ರೇನೋ ಚೆನ್ನಾಗಿ ಕಾಣಿಸ್ತಿತ್ತು ದೇವರು. ಹಂಗೆ ಪೂಜೆ ಮಾಡಿಸಿದ್ದೆ, ಪೂಜೆ ಮಾಡಿಸಿದ್ವಿ. ಮಾಡಿಸ್ಬಿಟ್ಟು ಈಚೆ ಬಂದು ಗಾಡಿಗೆ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ನೋಡಿ ಇದೇ ಗಾಡಿಗೆಲ್ಲ ಪೂಜೆ ಮಾಡಿಸ್ತಾ ಇದ್ದೀವಿ. ನನ್ನ ಮಗನಿಗೆ ನಿಂಬೆಹಣ್ಣು ಇಡೋಕೆ ಹೇಳಿದ್ರು ಇವರು ಪೂಜಾರಪ್ಪನವರು. ಅವ್ರಿಗೆ ಸ್ವಲ್ಪ ಮಾತು ಬರಲ್ಲ ಆ ಯಪ್ಪನಿಗೆ. ಆ ಪೂಜೆ ನಿಂಬೆಹಣ್ಣು ಇಡೋಕೆ ಹೇಳಿದ್ರು. ಅವ್ನು ಹಿಂದ್ಗಡೆ ಇಟ್ಬಿಟ್ಟಿದ್ದ, ಆಮೇಲೆ ಮುಂದಕ್ಕೆ ತೆಗ್ದು ಇಡಿಸ್ತಾವ್ರೆ ನಿಂಬೆಹಣ್ಣು. ಅವ್ನಿಗೆ ಇಡೋಕೆ ಬರಲಿಲ್ಲ ಪಾಪ, ನನಗೆ ರೂಢಿ ಇಲ್ಲ ಅವೆಲ್ಲ, ಮಾಡಿರಲಿಲ್ವಲ್ಲ ನನ್ನ ಮಗ. ಇನ್ಮೇಲಾದರೂ ಕಲಿಬೇಕು ಅವೆಲ್ಲ, ಕಲಿತಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವರು ಹಂಗೆ ಗಾಡಿಗೆಲ್ಲ ನೀಟಾಗಿ ಪೂಜೆ ಮಾಡಿಕೊಟ್ರು ಪಾಪ. ಅವರು ನಮ್ಮೂರು ದೇವಸ್ಥಾನದಲ್ಲಿದ್ದರು, ಅಂದರೆ ಚಿನ್ನಗುದ್ದು ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಮಾರಮ್ಮನಿಗೆ ಒಂದಿನ ಪೂಜೆ ಮಾಡಿಕೊಟ್ಟಿದ್ರು ಇವರು, ನೋಡಿದ್ದೆ ನಾನು. ಹಂಗಾಗಿ ಇವರು ಇಲ್ಲೇ ಅವ್ರು ಯಾವತ್ತಿನಿಂದಲೂ ಯಾಕೋ ಯಾವಾಗ ನಾವು ಇಲ್ಲಿ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ತಾಯಿ ಮುದ್ದಮ್ಮನಿಗೆಲ್ಲ. ಹಾಗಾಗಿ ಇದೆ ನೋಡಿ.
ಇಲ್ಲೆಲ್ಲ ಗಾಡಿಗಳೆಲ್ಲ ನಿಲ್ಲಿಸಿದ್ರು. ಪೂಜೆದೆಲ್ಲ ಆಯಿತು, ಗಾಡಿ ಪೂಜೆ ಎಲ್ಲ ಮಾಡಿಸಿದ್ವಿ, ಮತ್ತು ಒಳಗಡೆ ಪೂಜೆ ಎಲ್ಲ ಮಾಡಿಸಿದ್ವಿ. ಪ್ರಸಾದ ತಿನ್ಕೊಂಡು ಹೋಗ್ರಿ ಅಂತ ಅಂದರು. ಈ ಕಡೆ ಏನೋ ಮದುವೆ ಏನೋ ಮಾಡ್ತಾ ಇರಬೇಕೇನೋ, ಫಂಕ್ಷನ್ ಇದೆ ಅನಿಸುತ್ತೆ, ಎಲ್ಲ ಡೆಕೋರೇಷನ್ ರೆಡಿ ಮಾಡ್ಕೊತಾ ಇದ್ರು ಈ ಕಡೆ. ನಮ್ಗೆ ಹಂಗೆ ತಿಂಡಿ ಅಲ್ಲಿ ಅಂದರೆ ಪೂಜಾರಪ್ಪನವರೇ ಹೇಳ್ತಾರೆ, ಪ್ರಸಾದ ಐತೆ ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂತಿರ್ತಾರೆ ಬಂದವ್ರಿಗೆಲ್ಲ. ಇಲ್ಲಿ ದೇವಸ್ಥಾನದಲ್ಲಿ ಹಳೊಬ್ರು ಒಬ್ಬರು ಅವರೇ ಪೂಜಾರಪ್ಪನವರು, ಅವರು ಅಷ್ಟೇ ನಮ್ಮೂರವ್ರನ್ನೆಲ್ಲ ಕೇಳ್ತಾ ಇರ್ತಾರೆ. ಅಂದರೆ ನಮ್ಮ ಸಂಬಂಧಿಕರಿಗೆಲ್ಲ ಇದು ನಮ್ಮ ಮನೆ ದೇವರಾದ್ರಿಂದ ಒಕ್ಲುಗಳು ಅವರಲ್ಲ, ಅವ್ರನ್ನೆಲ್ಲ ಕೇಳ್ತಿರ್ತಾರೆ. ಇದೇ ನಮ್ಮ ಅಯ್ಯನ ಗುಡಿ ಆಂಜನೇಯ ಸ್ವಾಮಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆಂಜನೇಯನ ಆಶೀರ್ವಾದ ಇರಲಿ, ನಮ್ಮ ಮನೆ ದೇವರೇ ಆಂಜನೇಯ. ಹಾಗಾಗಿ ನೋಡಿ ಇದು ಪ್ರಸಾದ. ಇಲ್ಲಿಗೆ ಬಂದ್ವಿ. ಪಾಯಸ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಪೂಜೆ ಆಗೋಷ್ಟೊತ್ತಿಗೆ. ನಾನು ಹೋಟ್ಲಲ್ಲಿ ತಿಂದಿರಲಿಲ್ಲ, ನಮ್ಮ ಅಪ್ಪಿ ಮಾತ್ರ ತಿಂದಿದ್ದರು, ನಾನು ತಿಂದಿರಲಿಲ್ಲ. ಹಾಗಾಗಿ ಇವಾಗ ನಾನು ತಿಂದೆ. ತಿಂದ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದರೆ ನೋಡಿ ನಾನು ಇವಾಗ ಎಲ್ಲಿಗೋ ಹೊರ್ಟು ರೆಡಿ ಆಗ್ತಾಯಿದ್ದೀನಿ ಅನ್ಕೋಬೋದು ನೀವು. <laughs> ನಾನು ಇದು ರಾಧಾ ಅಂತ ನಮ್ಮ ಫ್ರೆಂಡು ಇಬ್ಬರು ಗೂಳೂರ್ಗೆ ಹೊರಟಿದ್ದೀವಿ. ಅಲ್ಲಿ ದೇವಸ್ಥಾನದಿಂದ ಬಂದೆ. ಬಂದವಳು ಮನೆಗೆ ರೆಡಿಯಾಗಿ ಮತ್ತೆ ಸಂಜೆ ಗೂಳೂರ್ಗೆ ಹೊರಟ್ವಿ. ಇಲ್ಲಿ ಟೀ ಕುಡಿಯೋಣ ಅಂತ ಇಲ್ಲಿ ಕ್ಯಾಫೆ ಐತೆ, ಇಲ್ಲಿ ಬಂದು ಟೀ ಕುಡಿದ್ವಿ. ಆಮೇಲೆ ಇಬ್ಬರು ಹೋಗ್ತಾಯಿದ್ದೀವಿ ಇವಾಗ. ರೋಡಾಗ ಹೋಗುವಾಗಲೇ ವಿಡಿಯೋ ಮಾಡ್ಕೊಂಡೆ. ಗೂಳೂರು ಗಣಪತಿ ದೇವಸ್ಥಾನದ ಹತ್ರ ನಾನು ಬಂದಿರಲಿಲ್ಲ, ಸುಮಾರು ದಿನದಿಂದ ಅಂದ್ಕೊಂಡಿದ್ದೆ ಹೋಗೋಣ ಹೋಗೋಣ ಅಂತ, ಆದರೆ ಆಗಿರಲಿಲ್ಲ. ಏನೋ ಇವತ್ತು ನನ್ನ ಅದೃಷ್ಟ. ಹಂಗಾಗಿ ಆಂಜನೇಯನಿಗೂ ಗಣಪತಿಗೂ ಒಂದೇ ದಿವಸ ದರ್ಶನ ಆಗ್ತೈತೆ ನನಗೆ. ತುಂಬ ಅಂದರೆ ತುಂಬ ಖುಷಿ, ತುಂಬ ಅಂದರೆ ತುಂಬ ಅದೃಷ್ಟ ಅನ್ಕೊಂತೀನಿ ಇವತ್ತು ನಾನು. ಬಂದ್ವಿ ನೋಡಿ, ಜನ ಅಂದರೆ ಜನ. ನಾನು ಬಂದು ಆಟೋದಲ್ಲಿ ಇಳಿದ್ಬಿಟ್ಟು ಒಳಗಡೆ ಹೋಗ್ತಾಯಿದ್ದೀವಿ. ಜಾತ್ರೆ ಎಲ್ಲ ಚೆನ್ನಾಗಿತ್ತು, ಆಮೇಲೆ ಚೆನ್ನಾಗೈತೆ. ಆಮೇಲೆ ಜನಗಳೆಲ್ಲ ನೋಡಿ ಎಷ್ಟು ಜನ ಅಂದರೆ ಜನ, ಚೆನ್ನಾಗೆಲ್ಲ ಇತ್ತು. ನಾನು ಇಲ್ಲಿ ನೋಡಿ ಮುಂದೆ ಹೋಗ್ತಾ ಹೋಗ್ತಾ ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲೆಲ್ಲ ಜಾತ್ರೆ ಎಲ್ಲ ಜೋಡಿಸಿದ್ರು, ಆ ಕಡೆ ಈ ಕಡೆ ವ್ಯಾಪಾರ ಮಾಡೋರು ಅವರು ಇವರು ಎಲ್ಲ ಜನಗಳು ಬರ್ತಾನೆ ಇದ್ದರು. ಮಳೆ ಬೇರೆ ನಿಂತಾ ಇತ್ತು, ಅದರಲ್ಲೂ ಜನ ಇದ್ದರು. ನಾನು ಇದು ಫಸ್ಟ್ ಟೈಮು, ನಾನು ಎಲ್ಲಿಗೋದ್ರೂ ನಾನು ಫಸ್ಟ್ ಟೈಮ್ ಅಂತಲೇ ಹೇಳ್ತಿರ್ತೀನಿ. ಯಾಕಂದರೆ ನಾನು ಗೂಳೂರು ಗಣಪತಿ ನಾನು ಬಂದೇ ಇರಲಿಲ್ಲ. ನಮ್ಮ ಫ್ರೆಂಡು ಫೋನ್ ಮಾಡಿದ್ಲು, ಬಾರಿ ಶನಿವಾರ ಜಾತ್ರೆ ಐತೆ ಅಂತ, ನೋಡೋಣ ಅಂತ ಹೇಳಿದ್ದೆ ನಾನು ಅಷ್ಟೇ, ಬರ್ತೀನಿ ಅಂತ ಹೇಳಿರಲಿಲ್ಲ. ಬಟ್ ಇವತ್ತು ಬಂದೆ. ಅಂದರೆ ನಮ್ಮ ಮನೆ ದೇವ್ರಿಗೆ ಹೋಗಿ ಮತ್ತು ಗೂಳೂರು ಗಣಪತಿಗೂ ಬಂದಿದ್ದೀನಿ ಇವತ್ತು. ಗೂಳೂರು ಗಣಪತಿ ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ವಿಘ್ನೇಶ ವಿಘ್ನ ವಿನಾಶಕ ವಿನಾಯಕ ಇರಬೇಕು ನಮಗೆಲ್ಲ. ಅಯ್ಯಪ್ಪನ ಇದ್ರೇ ನಮಗೆಲ್ಲ ನಮ್ಮ ವಿಘ್ನಗಳೆಲ್ಲ ಕಮ್ಮಿ ಆಗೋದು. ಹಂಗಾಗಿ ಎಲ್ಲರಿಗೂ ಅಯ್ಯಪ್ಪನ ಆಶೀರ್ವಾದ ಇರಲಿ, ನಮಗೂ ಇರಲಿ, ಎಲ್ಲರಿಗೂ ಸೇರಿಸಿ ನಿಮ್ಮ ಪರವಾಗಿ ನಮ್ಮ ಪರವಾಗಿ ಎಲ್ಲ ಕೇಳ್ಕೊತೀನಿ. ನೋಡಿ ಜಾತ್ರೆಯೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಹಾಗೆ ಹೋಗ್ತಾಯಿದ್ವಿ ನಾವು ನಡ್ಕೊಂಡು.
ನಮ್ಮ ಜನ ನಿಜವಾಗ್ಲೂ ಏನೇ ಕೆಲಸ ಇರಲಿ, ಏನೇ ಒತ್ತಡ ಇರಲಿ, ಇಂಥ ಜಾತ್ರೆಗಳು ಇಂಥ ಹಬ್ಬಗಳೆಲ್ಲ ನಡೆದಾಗ ಬಂದೇ ಬರ್ತಾರೆ ನೋಡಿರಿ. ಅದೇನೋ ಒಂದು ಜನಕ್ಕೆ ದೇವರು ದೇವಸ್ಥಾನ ಅಂದರೆ ಏನೋ ಒಂದು ಸೆಂಟಿಮೆಂಟು ಅನಿಸುತ್ತೆ, ನನಗೂ ಅಷ್ಟೇ. ಹಂಗಾಗಿ ನಾನು ನಮ್ಮ ಫ್ರೆಂಡ್ ಇಬ್ಬರು ನಡ್ಕೊಂಡು ಹೋದ್ವಿ. ಅವಲೇ ಇಲ್ಲಿಗೆ ಬಂದಾಗ ಅವಲೇ 7:45 ಆಗೋಗ್ಬಿಟ್ಟಿತ್ತು ಟೈಮು. ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ಒಳಗಡೆ ಎಲ್ಲ. ಹಂಗೆ ರಶ್ ಇದ್ರಲ್ವ, ಲೈನಲ್ಲಿ ಬಿಡ್ತಾಯಿದ್ರು ಆ ಕಡೆ ಈ ಕಡೆ. ಅಂದರೆ ಸ್ವಲ್ಪ ಜಾಗ ಇಕ್ಕಟ್ಟಪ್ಪ, ಇಲ್ಲೂ ರೋಡ್ ಸೈಡ್ ರೋಡಲ್ವಾ, ಸ್ವಲ್ಪ ಜಾಗ ಇಕ್ಕಟ್ಟು ಆ ಕಡೆ ಈ ಕಡೆ. ವ್ಯಾಪಾರ ಮಾಡೋರ್ಗೂ ಅಷ್ಟೇ, ಓಡಾಡೋರ್ಗೂ ಅಷ್ಟೇ, ತುಂಬ ಅಂದರೆ ತುಂಬ ಇಕ್ಕಟ್ಟು. ಅದೇ ಎಲ್ಲ ದೇವಸ್ಥಾನ ಈ ಥರ ರೋಡ್ ಸೈಡಲ್ಲಿ ಇದ್ಬಿಟ್ರೆ ಇದೇ ಪರಿಸ್ಥಿತಿನೇ ಪಾಪ. ಹಂಗಾಗಿ ಇಲ್ಲೇನೋ ಎಲ್ಲ ಮಣ್ಣೆಲ್ಲ ಬೇರೆ ಅಗ್ದಿದ್ರು, ಅದೇನಕ್ಕೆ ಅಗ್ದಿದ್ರೋ ನಂಗೆ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ ಏನಕ್ಕೆ ಅಗ್ದಿದ್ರು ಅಂತ. ನೋಡಿ ಇಲ್ಲಿಂದ ನಾನು ವೀಡಿಯೋ ಮಾಡೋಣ ಅಂತ ಹೋದೆ, ಕಾಣಿಸ್ತೇ ಇಲ್ಲ ಗಣಪತಿ. ಅಲ್ಲಿ ಬೆಳಕಿಗೆ ಅಂದರೆ ಒಳಗಡೆ ಟ್ಯೂಬ್ಲೈಟ್ ಎಲ್ಲ ಹಾಕಿದ್ರಲ್ವ, ಬೆಳಕು ಜಾಸ್ತಿ ಇತ್ತು, ಹಂಗಾಗಿ ಕಾಣಿಸ್ಲಿಲ್ಲ. ಮುಂದೆ ಹಂಗೆ ಹೋಗ್ತಾ ಹೋಗ್ತಾ ನೋಡೋಣ ಅಂತ ಹೋದ್ರೆ ಅಲ್ಲೂ ಕಾಣಿಸ್ಲಿಲ್ಲ ನಮಗೆ. ನೀಟಾಗಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಗಣಪತಿದೇ. ಅಂದರೆ ಬೆಳಕಲ್ಲಿ ಬಂದಿದ್ದರೆ ಚೆನ್ನಾಗಿ ಕಾಣಿಸೋದು. ನಾವು ಹೋಗಿದ್ದು ನೈಟ್ ಅಲ್ವ ನೋಡಿ, ಅಲ್ಲಿ ಕಾಣಿಸ್ತಾನೇ ಇಲ್ಲ, ಎಲ್ಲ ಒಂಥರ ಮುಖನೇ ಸರಿ ಕಾಣಿಸ್ತಿರ್ಲಿಲ್ಲ ನನಗೆ. ನಾನು ಸೈಡ್ ಕಡೆಯಿಂದ ವೀಡಿಯೋ ಮಾಡಿದ್ದಿದ್ದನ್ನು. ಇಷ್ಟು ದೊಡ್ಡದಾಗೈತಲ್ಲ, ಚೆನ್ನಾಗಿತ್ತು. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು, ಮತ್ತು ಗಣಪತಿನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಸೈಡಿಂದ ವೀಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ಒಳಗಡೆನೇ ಎಲ್ಲ ಫ್ರೀ ದರ್ಶನಕ್ಕೆ ಬಿಟ್ಬಿಟ್ಟಿದ್ರು. ಒಳಗಡೆ ಎಲ್ಲ ಹೋಗಿ ದರ್ಶನ ಮಾಡ್ತಾಯಿದ್ರು. ಯಾರಿಗೂ ಏನು ಲೈನೆಲ್ಲ ಏನೂ ಮಾಡಿರಲಿಲ್ಲ. ಇಷ್ಟ ಬಂದವರೆಲ್ಲ ಬಂದು ನೋಡ್ಕೊಂಡು ಹೋಗ್ಬೋದು ಅನ್ನೋ ಥರ ಮಾಡಿದರು. ಚೆನ್ನಾಗಿತ್ತು. ನಾನು ಈ ಕಡೆಯಿಂದ ಮೆಟ್ಲತ್ತಿ ಹೋಗಿ ಎಲ್ಲ ಮಾಡ್ತಿದ್ದೆ. ಆಮೇಲೆ ಇನ್ನೂ ಒಂದು ಏನು ಗೊತ್ತಾ, ಕೆಲವು ಜನಗಳು ಯಾವುದೇ ಒಂದು ಪೂಜೆಗೆ ದಯವಿಟ್ಟು ಹೋಗ್ರಿ, ಪೂಜೆ ಮಾಡಿಸ್ರಿ, ದೇವ್ರನ್ನ ನೋಡಿರಿ, ದೂರದಿಂದ ಕೈ ಮುಗೀರಿ. ಯಾರು ದಯವಿಟ್ಟು ವಿಗ್ರಹಗಳ್ನಾಗಲಿ ಅವು ಏನು ಟಚ್ ಮಾಡಬಾರ್ದು ಮನುಷ್ಯ. ಯಾಕೆ ಗೊತ್ತಾ, ವಿಗ್ರಹಗಳ್ನೆಲ್ಲ ಟಚ್ ಮಾಡಬಾರ್ದು. ಪೂಜೆಗೆ ಹೋದವ್ರು ಪೂಜೆ ಮಾಡಿ. ಇವಾಗ ಕೆಲವು ಜನಗಳು ದೇವಸ್ಥಾನದಲ್ಲೂ ಅಷ್ಟೇ ದೇವರು ಇದನ್ನೆಲ್ಲ ಮುಟ್ಟಿ ಪೂಜೆ ಮಾಡ್ತಿರ್ತಾರೆ. ನಾನು ಎಲ್ಲೋ ಕೇಳಿದ್ದು, ಯಾರೋ ದೊಡ್ಡವ್ರು ಹೇಳಿದ್ದು, ದೇವ್ರನ್ನ ವಿಗ್ರಹನ ಮುಟ್ಟಿ ಪೂಜೆ ಮಾಡಬಾರ್ದು, ನಮಸ್ಕಾರ ಹಾಕ್ಬಾರ್ದು ಅಂತಾರೆ. ಅದು ನನಗೂ ಸರಿ ಗೊತ್ತಿಲ್ಲ, ಬಟ್ ಹೇಳ್ತಾರೆ. ನಾನು ಅದನ್ನು ಕೇಳಿರೋದಕ್ಕೆ ಹೇಳಿದ್ದಷ್ಟೇ, ತಪ್ಪು ತಿಳ್ಕೊಬೇಡಿ ಯಾರೂ. ಹಂಗಾಗಿ ಎಲ್ಲ ಯಾಕಂದರೆ ಇವಾಗ ನಾವು ದೂರದಿಂದ ಭಕ್ತಿಯಿಂದ ಕೈ ಮುಗಿದ್ರೆ ಸಾಕು ಅಲ್ವಾ. ವಿಗ್ರಹಗಳ್ನೆಲ್ಲ ಮುಟ್ಟಿ ಅವಕ್ಕೆಲ್ಲ ಇದು ಮಾಡಬಾರ್ದು. ಯಾಕಂದರೆ ಹೆಂಗೆಂಗಿರುತ್ತೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ತಪ್ಪು ತಿಳ್ಕೊಬೇಡ್ರಿ ಯಾರೂ. ನೋಡಿ ಬ್ಯಾಗ್ ತಗೊಳೋಣ ಅಂತ ಬ್ಯಾಗ್ ಹತ್ರಕ್ಕೆ ಬಂದ್ವಿ. ನನಗನ್ಸಿದ್ದನ್ನ ನಾನು ಹೇಳಿದೆ, ದಯವಿಟ್ಟು ಅಷ್ಟೇ.
ಮಾತಲ್ಲಿ ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಇಲ್ಲಿ ಬ್ಯಾಗ್ ತಗೊಳ್ಳೋಣ ಅಂತ ಬಂದ್ವಿ. ಆಮೇಲೆ ನಮ್ಮ ಫ್ರೆಂಡ್ ಮಂತಕ್ಕೆ ಬಂದೆ ನಾನು. ನನ್ನ ಫ್ರೆಂಡ್ ಮಂತಕ್ಕೆ ರಾಧಾ ಬರಲಿಲ್ಲ, ಅದು ಹೋಗ್ತೀನಿ ಅಂತ ಹೋಯ್ತು. ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಇಲ್ಲಿ ಏನಾಯ್ತಪ್ಪ ಅಂದರೆ, ಮಾತಾಡ್ಸೋಣ ಅಂತ ಬಂದರೆ ಅವಳಿನ್ನ ಒಬ್ಬಟ್ಟಿಗೆ ಹೂರ್ಣ ತಿರುಗ್ತಾ ಹೂರ್ಣ ರುಬ್ತಾ ಇದ್ಲು. ನಾನು ಕೂತ್ಕೊಂಡಿದ್ದೆ. ಆಮೇಲೆ ಇವ್ರನ್ನೆಲ್ಲ ಹಂಗೆ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇರೋದು ನೋಡಿ ಅವಳು ಈ ಕಡೆ ತಿರ್ಕೊಂಡ್ಲೇ ಇಲ್ಲ, ಆ ಕಡೆಗೇ ಕೂತ್ಕೊಂಡು ಹೂರ್ಣ ರುಬ್ತಾ ಇದ್ಲು ಒಬ್ಬಟ್ಟು ಮಾಡೋಕ್ಕೆ. ಅವ್ರ ಮನೇಲೆಲ್ಲ ಜನ ಎಲ್ಲ ಜಾಸ್ತಿ ಇದ್ದರು, ಜಾತ್ರೆಗೆ ಬಂದಿರೋರೆಲ್ಲ. ಹಾಗಾಗಿ ನನಗೊಂದು ಒಬ್ಬಟ್ಟು ಹಾಕ್ಕೊಟ್ಲು ತಿನ್ನಕ್ಕ ಅಂತ, ತಿನ್ನು ಅಂತ, ಅಕ್ಕ ಅನ್ನಲಿಲ್ಲ, ತಿನ್ನು ಅಂತ. ನಾನೊಂದು ಸ್ವಲ್ಪ ತಿಂದೆ ಅಷ್ಟೇ. ತಿಂದ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟೆ ನಾನು, ಹೋಗ್ತೀನಿ ಅಂತ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಯಾಕಂದರೆ ಜನ ಎಲ್ಲ ಜಾಸ್ತಿ ಇದ್ರಲ್ವ, ಸುಮ್ಮನೆ ಯಾಕೆ ಯಾವಾಗನ ಫ್ರೀ ಇದ್ದಾಗ ಹೋಗೋಣ ಅಂದ್ಬಿಟ್ಟು ನಾನು ಮತ್ತೆ ಹೊರಟೆ, ಮಾತಾಡ್ಸೋಕೆ ಹೋದೆ. ಅವಳು ಆ ಕಡೆಗೆ ತಿರ್ಕೊಂಡಿದ್ಲು ನೋಡಿ, ಹೂರ್ಣ ರುಬ್ತಾನೆ ಅವಳಿನ್ನ. ಪಾಪ ಅಷ್ಟೊತ್ತಿನಲ್ಲಿ ಜನ ಎಲ್ಲ ಜಾಸ್ತಿ ಇದ್ರಲ್ಲ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರ ಅವ್ರಿಗೆಲ್ಲ ಧನ್ಯವಾದ.